ರಾಸಾಯನಿಕ ಸಂಯೋಗ ಅದಕ್ಕೆ ಉದಾಹರಣೆ ಇವಾಗ ತೋರಿಸ್ತಾ ಇರೋದು. ಇಲ್ಲಿ ಫಸ್ಟ್ ಅವಳು ಮಧ್ಯಸಾರ ದೀಪ ತಗೊಂಡಿದ್ದಾಳೆ. ಇವಾಗ ಇಲ್ಲಿ ಉರಿಸಿದಂತ ಒಂದು ಲೋಹ ಮೆಗ್ನೀಷಿಯಂ. ಯಾವುದು? ಮೆಗ್ನೀಷಿಯಂ ಅನ್ನ ಇಲ್ಲಿ ಸ್ಪಿರಿಟ್ ಲ್ಯಾಂಪ್ ಅಲ್ಲಿ ಮಧ್ಯಸಾರ ದೀಪದಲ್ಲಿ ಉರಿಸಿ, ಉರಿಸೋಕೆ ಏನ್ ಬೇಕು? ಆಕ್ಸಿಜನ್. ದಹನ ಕ್ರಿಯೆಗೆ ನಾವು 9ನೇ ಕ್ಲಾಸಲ್ಲೆಲ್ಲ ಕಲ್ತ್ಕೊಂಡ್ ಬಂದಿದೀವಿ. ದಹನ ಕ್ರಿಯೆಗೆ ಮುಖ್ಯವಾದ ಫಸ್ಟ್ ಅಂದ್ರೆ ಆಕ್ಸಿಜನ್. ಇಲ್ಲಿ ಮೆಗ್ನೀಷಿಯಂ ಲೋಹ ಆಕ್ಸಿಜನ್ ನೊಂದಿಗೆ, ಗಾಳಿಯಲ್ಲಿ ಆಕ್ಸಿಜನ್ ನೊಂದಿಗೆ ವರ್ತಿಸಿ ಮೆಗ್ನೀಷಿಯಂ
ಆಕ್ಸೈಡ್.
ಇಲ್ಲಿ ನೋಡಿ, ವೈಟ್ ವೈಟ್ ಕಾಣ್ತಿದೆ ಇಲ್ಲಿ, ಇದೇ ಮೆಗ್ನೀಷಿಯಂ ಆಕ್ಸೈಡ್. ಇವಾಗ ಮತ್ತೆ ಎಲ್ಲರೂ ಸೇರಿ ಹೇಳೋಣ, ಏನಿದು? ಮೆಗ್ನೀಷಿಯಂ ಲೋಹ ಆಕ್ಸಿಜನ್, ಗಾಳಿಯಲ್ಲಿರುವ ಆಕ್ಸಿಜನ್ ನೊಂದಿಗೆ ವರ್ತಿಸಿ ಮೆಗ್ನೀಷಿಯಂ ಆಕ್ಸೈಡ್ ಅನ್ನ ಉತ್ಪತ್ತಿ ಮಾಡುತ್ತೆ. ಇವಾಗ ಅದಕ್ಕೆ ಸಂಯೋಗ ಅಂದ್ರೆ ಏನು ಅಂತ ಇಲ್ಲಿ ಕಾಣುತ್ತೆ ತಾನೆ? ಪ್ರತಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು, ಇಲ್ಲಿ ಎರಡು ತೋರಿಸಿದೀವಿ, ಇನ್ನೂ ಹೆಚ್ಚು ಇರ್ಬೋದು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನವಾಗುವುದೇ ರಾಸಾಯನಿಕ ಸಂಯೋಗ.